ಬೇರೆ ಬೇರೆ ಗುಂಪುಗಳಿದ್ದಾವೆ. ಅದರಲ್ಲಿ ನಮಗೆ ಫೋನ್ ಮಾಡಿದವರೆಲ್ಲ ಕೇಳಿದೆ ಅದನ್ನೇ, ಯಾವ ಬಣದವ್ರು ಎಷ್ಟು ಜಾಸ್ತಿ ಗೆದ್ದಿದ್ದಾರೆ ಅಂತ.
ಇಲ್ಲ, ಕಾಂಗ್ರೆಸ್ದವರು ನಾವು ಅವ್ರು ಯಾರಾದರೂ ಬೇರೆಯವರು ಗುಂಪುಗಳಿದ್ದಾವೆ ಅಂತ ಅನ್ಕೋಬೋದು.
ಅದು ಯಾರು ಫೋನ್ ಮಾಡೋದು?
ಮೊನ್ನೆನೂ ನೀವು ಕೇಳಿದಾಗ ನಾನು ಹೇಳಿದ್ರೆ ಯಾವುದೇ ಗುಂಪಿಲ್ಲಪ್ಪ, ಕಾಂಗ್ರೆಸ್ ಪಕ್ಷದ ಗುಂಪು ಅಂತ. ಅವ್ರವ್ರು ವೈಯಕ್ತಿಕವಾಗಿ ಯಾರಾದರೂ ಗುಂಪುಗಳಿದೆ ಅಂತ ತಿಳ್ಕೊಂಡ್ರೆ ಅವ್ರು ಅನ್ಕೋಬೋದು, ಅದಕ್ಕೂ ನಮಗೆ ಸಂಬಂಧ ಇಲ್ಲ. ಯಾವುದೇ ಗುಂಪಿಲ್ಲ. ಬಿ ಜೆ ಪಿ ಎರಡು ಗೆದ್ದಿದೆ, ಜೆ ಡಿ ಎಸ್ ಒಂದು ಗೆದ್ದಿದೆ, ಜೆ ಡಿ ಎಸ್ ಒಂದು ಗೆದ್ದಿದೆ. ಆಮೇಲೆ ಈ ಗೋವಿಂದ ಗೌಡರು ಇತರೆ ಸಂಘದಲ್ಲಿ ಗೆದ್ದಿದ್ದಾರೆ. ಅವ್ರು ಯಾವ ಪಾರ್ಟಿ ಅಂತ ನಮಗೆ ಗೊತ್ತಿಲ್ಲ, ಯಾವ ಪಾರ್ಟಿ ಅಂತ ನಮಗೆ ಗೊತ್ತಿಲ್ಲ, ಅವರು ಹೆಂಗೆ ಅಂತಲೂ ಗೊತ್ತಿಲ್ಲ ನಮಗೆ. ಅದಕ್ಕೆ ಅದ್ರ ಬಗ್ಗೆ ನಾವೇನು ಮಾತಾಡೋದು ನಮಗೇನು ಅವಶ್ಯಕತೆಯೂ ಇಲ್ಲ.
ಅಲ್ಲ, ಈಗ ಅಧ್ಯಕ್ಷರಿಗೆ ಕ್ಲಿಯರ್ ಇದೆಯಾ ಅಂತ?
ಆದ್ದರಿಂದ ಹಾಂ
ಅಧ್ಯಕ್ಷರಿಗೆ ಕ್ಲಿಯರ್ ಇದೆಯಾ ಕಾಂಗ್ರೆಸ್?
ಇಲ್ಲ, ಖಂಡಿತವಾಗ್ಲೂ ಅಧ್ಯಕ್ಷರಿಗೆ ಕ್ಲಿಯರ್ ಇದೆ. ಹೆಂಗಂದರೆ ಇವಾಗ ನೀವೇ ಲೆಕ್ಕ ಮಾಡ್ಕೊಳ್ಳಿ. ಇವಾಗ ಮುಲ್ಬಾಗಲ್ ಜೆ ಡಿ ಎಸ್ ಒಂದಿದೆ, ಬಿ ಜೆ ಪಿ ಎರಡಿದೆ. ಇತರೆ ಸಂಘಗಳಲ್ಲಿ ಗೆದ್ದಿರುವಂಥ ಗೋವಿಂದ ಗೌಡ್ರು ಇದ್ದಾರೆ, ಅವ್ರು ಯಾವ ಪಾರ್ಟಿ ನಮಗೆ ಗೊತ್ತಿಲ್ಲ, ಯಾವ ಪಾರ್ಟಿ ನಮಗೆ ಗೊತ್ತಿಲ್ಲ. ಇವಾಗ ಅಲ್ಲೊಂದು, ಅಲ್ಲೆರಡು, ಮೂರು, ಇದೊಂದು ನಾಲ್ಕು, ನಾಲ್ಕು ಹೋಯ್ತಿದ್ದು ಹದಿನೆಂಟರಲ್ಲಿ ಇನ್ನು ಹದಿನಾಲ್ಕು ಇರ್ತವೆ. ಹದಿನಾಲ್ಕರಲ್ಲಿ ಈಗ ನಾಲ್ಕೇನೋ ಕೋರ್ಟು ವಿಚಾರದಲ್ಲಿ ಪೆಂಡಿಂಗ್ ಇದ್ದಾವೆ. ನಾಲ್ಕಲ್ಲ ಟೋಟಲ್ ಕೋರ್ಟ್ ವಿಚಾರ ಪೆಂಡಿಂಗ್ ಇರೋದು ನಾಲ್ಕು ನಾಲ್ಕು ಕೋರ್ಟ್ ವಿಚಾರದಲ್ಲಿ ಪೆಂಡಿಂಗ್ ಇದ್ದಾವೆ.
ನಾಲ್ಕು ನಾಲ್ಕು
ಒಂದು ಕೋಲಾರು ಪೆಂಡಿಂಗ್ ಇದೆ, ಕೋಲಾರು ಪೆಂಡಿಂಗ್ ಇದೆ, ಚಿಕ್ಕಬಳ್ಳಾಪುರದ ಯಾವುದೋ ಒಂದು ಕೋಲಾರ ಪೆಂಡಿಂಗ್ ಇದೆ, ಚಿಂತಾಮಣಿದು ಒಂದು ಪೆಂಡಿಂಗ್ ಇದೆ, ಇನ್ನೊಂದು ಯಾವುದನ್ನ ಪೆಂಡಿಂಗು ಚಿಕ್ಕಬಳ್ಳಾಪುರ ಡಿಸಿಷನ್ ಅದೇ ಆಫೀಸರ್ಸ್ದು ಗೊತ್ತಾಗುತ್ತೆ.
ನಿಮ್ದಿದೆಯಾ ನಿಮ್ದಿದೆಯಾ ನಿಮ್ದು ಡಿಸೈಡ್ ಮಾಡೋಣ. ಟ್ಯಾಕ್ಸ್ ಅದು ಇನ್ನೂ ಅವ್ರು ಡಿಸಿಷನ್ ಮಾಡಬೇಕು, ಅವರು ಆಫೀಸರ್ಸ್ ಏನು ಮಾಡಬೇಕು.
ನಾಲ್ಕೇನೋ ಪೆಂಡಿಂಗ್ ಇದೆ. ಆ ನಾಲ್ಕು ಪೆಂಡಿಂಗ್ ಇದ್ರೂ ಹತ್ತಿರ್ತವೆ, ನಾಲ್ಕು ಪೆಂಡಿಂಗ್ ಇದ್ರೂ ಹತ್ತಿರ್ತವೆ. ಅದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಏನು ಮೆಜಾರಿಟಿ ಇದೆ ಕೊರತೆ ಏನೂ ಇಲ್ಲ, ಎಲ್ಲ ಕರೆಕ್ಟಾಗೇ ಇದೆ.
ಸರ್, ಈಗ ಕಾಂಗ್ರೆಸ್ ನಾಯಕರು ರಮೇಶ್ ಅವರಿಂದ ನಮಗೆ ಕೊಲೆ ಬೆದರಿಕೆ ಇದೆ, ಪ್ರಾಣ ಬೆದರಿಕೆ ಇದೆ ಅಂತೇಳಿ ಗೋವಿಂದ ಗೌಡರು ಹೇಳ್ತಾ ಇದ್ದಾರೆ ಸರ್.
ಇಲ್ಲ, ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ, ಅವ್ರಿಗೆ ಅವ್ರದ್ದು ಹಿನ್ನರಾಗಿ ಏನಿದೆಯೋ ಯಾವ ರೀತಿಯಲ್ಲಿ ಗೊತ್ತಿಲ್ಲ.
ಅಲ್ಲ, ಈ ಚುನಾವಣೆಯಲ್ಲಿ ಅಷ್ಟು ಟಾರ್ಚರ್ ಕೊಟ್ಟಿದ್ದಾರೆ.
ರಮೇಶ್ ಕುಮಾರು ರಮೇಶ್ ಕುಮಾರ್ ಸ್ವಾಮಿಗಳು ಆ ಲೋ ಲೆವೆಲ್ಗೆ ನಾನು ಬೆದರಿಸುವಂಥ ಮೆಟ್ಟ ಲೆವೆಲ್ಗೆ, ಥ್ರೆಟ್ನಿಂಗ್ ಮಾಡುವಂಥ ಲೆವೆ ಲೆವೆಲ್ಗೆ ರಮೇಶ್ ಕುಮಾರ್ ಅವರು ಹೋಗುವಂಥದ್ದು ಸಂದರ್ಭ ಏನೂ ಇಲ್ಲ. ಆ ಥರ ಅವರು ಅಲ್ಲ, ಆ ಥರ ಸಂದರ್ಭಕ್ಕೆ ಅಂತೂ ಏನೂ ಇಲ್ಲ. ಅದನ್ನು ಅವರೆಲ್ಲೂ ಮಾತಾಡಿದಾರೋ ಏನು ಮಾಡಿದಾರೋ ಅವರು ಒಂದು ಕಂಪ್ಲೇಂಟ್ ಕೊಟ್ಟು ದ ಏನು ಎಲ್ಲಾದರೂ ಮಾತಾಡೋ ರೆಕಾರ್ಡ್ಸು ಏನಾದರೂ ಇದ್ದಾಗ ಕಂಪ್ಲೇಂಟ್ಸ್ ಕೊಟ್ಟರೆ ಆ ಕಂಪ್ಲೇಂಟ್ಸು ಪೊಲೀಸ್ ಎನ್ಕ್ವೈರಿ ಮಾಡ್ತಾರೆ. ಇವಾಗ ರಮೇಶ್ ಕುಮಾರ್ ಅವ್ರ ಮೇಲೆ ಆರೋಪ ಮಾಡಿದಾಗ ರಮೇಶ್ ಕುಮಾರ್ ಅವ್ರು ಮಾತಾಡಿರೋದು ಎಲ್ಲಾದರೂ ಒಂದು ವಿಡಿಯೋ ರೆಕಾರ್ಡು, ಆಡಿಯೋ ರೆಕಾರ್ಡು ಏನಾದರೂ ಒಂದು ತೊಗೊಂಡೋಗಿ, ಇವರು ಒಂದು ರಮೇಶ್ ಕುಮಾರ್ ಒಂದು ದೊಡ್ಡ ಮನುಷ್ಯ, ಅವರು ಒಂದು ಸೀನಿಯರ್ ಲೀಡ್ರು, ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡಲಿ, ನನಗೆ ಹಿಂಗೆ ಮಾತಾಡಿದರೆ ಥ್ರೆಟ್ನಿಂಗ್ ಇದೆ, ನನಗೆ ಈ ಥರ ಮಾಡಿದ್ದಾರೆ ಅಂತ ಎಲ್ಲ ಆಧಾರ ತೊಗೊಂಡು ಕಂಪ್ಲೇಂಟ್ ಕೊಟ್ಟಾಗ ನಾವು ಅದ್ರ ಬಗ್ಗೆ ಮಾತಾಡುವಂಥದ್ದು ಇರುತ್ತೆ. ಯಾರನ್ನ ಯಾರೇ ಆಗಲಿ ಥ್ರೆಟ್ನಿಂಗ್ ಮಾಡಿದಾಗ ನಾವು ಯಾವುದನ್ನು ಸಹಿಸೋದಿಲ್ಲ.
ಲೋಕಾಯುಕ್ತ ಅಧಿಕಾರಿಗಳ ಮೇಲೆ ಒತ್ತಡ, ಅವರು ಮನೆಯಲ್ಲಿದ್ದಾಗ ಹುಡುಕಿ ಏನೇನಿದೆ ಅಂತ ಹೇಳೋದು ಅಂತ.
ನೋಡಿ ಸರ್, ನೀವು ಪತ್ರಕರ್ತರು ಮಾಧ್ಯಮಿಕರು ಒಂದು ಹೇಳ್ತೀವಿ, ಲೋಕಾಯುಕ್ತ ಇವತ್ತು ರಮೇಶ್ ಕುಮಾರ್ ಕಳಿಸಿದ್ರೆ ಲೋಕಾಯುಕ್ತ ಬರೋರಲ್ಲ. ಲೋಕಾಯುಕ್ತ ಬಂದ್ಬಿಟ್ಟು ಸರ್ಕಾರದ ಒಂದು ಹಂಗಂದು ಒಂದು ಸಂಸ್ಥೆ, ಅದನ್ನು ಆ ಸಂಸ್ಥೆ ಇರೋದ್ರಿಂದ ಲೋಕಾಯುಕ್ತಗೆ ಅರ್ಜಿಗಳು ಯಾರು ಕೊಟ್ಟಿದ್ದಾರೆ, ಯಾರೊಂದು ಅರ್ಜಿಗಳು ಕೊಟ್ಟಿದ್ದಾರೆ? ಮೊದಲು ಇದು ಇವಾಗಿಲ್ಲ, ನಾಲ್ಕೈದು ವರ್ಷಗಳ ಹಿಂದ್ಗಡೆ ಬಂದುಬಿಟ್ಟು ಇದಕ್ಕೆಲ್ಲ ಅರ್ಜಿಗಳು ಕೊಟ್ಟಿರುವಂಥದ್ದು, ಅವ್ಯವಹಾರಗಳು ನಡೆದಿದ್ದಾವೆ, ಏನೇನು ನಡೆದಿವೆ ಅಂತ ಅರ್ಜಿಗಳು ಕೊಟ್ಟಿದ್ದಾರೆ. ಆ ಇದ್ರ ಮೇಲೆ ಅವ್ರು ಎನ್ಕ್ವೈರಿಗೆ ಬಂದಿರ್ಬೋದು. ಯಾರೋ ಒಂದು ಲೀಡ್ರ್ ಹೇಳ್ಬಿಟ್ರೆ, ಒಂದು ಇವ್ರು ಹೇಳ್ಬಿಟ್ರೆ ಬರ್ತಾರೆ ಅನ್ನೋದು ಅದು ಶುದ್ಧ ಸುಳ್ಳು. ಅದು ಯಾರೋ ಒಬ್ರು ಹೇಳಿದ್ರೆ ಬರುವಂಥದ್ದು ಲೋಕಾಯುಕ್ತದು. ನಮ್ಮ ಒಂದು ಲೋಕಾಯುಕ್ತ ಸಂಸ್ಥೆ ಮೇಲೆ ನಾವೇ ಅನುಮಾನಗಳನ್ನು ಪಡಬಾರ್ದು. ಈ ರಾಜ್ಯದ ಪ್ರಜೆಗಳಾಗಿ ನಾವು ಅನುಮಾನಗಳನ್ನು ಪಡಬಾರ್ದು. ಆ ಸಂಸ್ಥೆ ಅವ್ರು ಯಾರಿದ್ದಾರೋ ಅದರಲ್ಲಿ ಇವಾಗ ಲೋಕಾಯುಕ್ತದಲ್ಲಿರುವಂಥ ಎಸ್ ಪಿ ಇದ್ದಾರಲ್ಲ, At present Lokayukta S P L A D G P ಏನೋ ಅವ್ರ ಹೆಸರು ಸುಬ್ರಹ್ಮಣ್ಯ ಅಲ್ಲ, ಸುಬ್ರಹ್ಮಣ್ಯನೋ ಯಾರೋ ಇದ್ದಾರೆ ಇವಾಗ ಅವರು. ಅವರಷ್ಟು ಆನೆಸ್ಟ್ ಆಫೀಸರ್ ಯಾರೂ ಇಲ್ಲ ಗೊತ್ತಾ? ಅಷ್ಟು ಆನೆಸ್ಟ್ ಆಫೀಸರ್ ಅವರು. ಅಂಥ ಆಫೀಸರ್ ಅವ್ರಿಗೆಲ್ಲ ಫೋನ್ಗಳು ಮಾಡಿ ನೀವು ರೈಡ್ ಮಾಡಿ ಅಂತ ಹೇಳಿದ್ರೆ ಇದ್ಕೊಂಡು ಅವ್ರ ಒದ್ದೆಯಲ್ಲಿ ಒಳಗಡೆಗೆ ಹಾಕ್ತಾರೆ ಅವರು. ಅಂಥ ಆನೆಸ್ಟ್ ಆಫೀಸರ್. ನೀವು ಯಾರನ್ನ ಕೇಳ್ಕೊಳ್ಳಿ ಅವ್ರ ಬಗ್ಗೆ, ತುಂಬ ಆನೆಸ್ಟ್ ಆಫೀಸರ್ಸ್ ಅವ್ರು. ಯಾರನ್ನೂ ಅಂತ ಕೇಳುವಂಥವ್ರಲ್ಲ ಅವರೆಲ್ಲ. ಅದು ಸುಳ್ಳು ನೋಡಿ. ಹಂಗೆ ಹೇಳೋಕ್ಕೋದ್ರೆ ಇವತ್ತು ನಮ್ಮ ನಮ್ಮ ನಾಯಕರಾದಂಥ ಪರಮೇಶ್ವರ್ ಸಾಹೇಬ್ರಿಗೆ ಇ ಡಿ ರೈಡ್ ಆಗಿದೆ, ನಿಮಗೆಲ್ಲ ಗೊತ್ತು, ನಿಮ್ಮ ಮಾಧ್ಯಮದಲ್ಲೇ ನೋಡಿದ್ದೀವಿ, ಕರೆಕ್ಟಾ? ಹಂಗಾದ್ರೆ ನಾವು ಆಪೋಸಿಷನ್ ಪಕ್ಷದ ಮೇಲೆ ಹೇಳೋಕ್ಕಾಗುತ್ತಾ, ಅವ್ರು ಮಾಡಿಸಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ? ನಂಜೇಗೌಡರ ಮೇಲೆ ಇ ಡಿ ರೈಡ್ ಆಯಿತು ಅಂದರೆ ಬೇರೆ ಪಕ್ಷದವ್ರು ಮಾಡಿಸಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ ನಾವು? ಅದೊಂದು ಸಂಸ್ಥೆ, ಯಾರೋ ಒಂದು ಅರ್ಜಿ ಕೊಟ್ಟಾಗ, ಯಾರೋ ಒಂದು ಕಂಪ್ಲೇಂಟ್ ಮಾಡಿದಾಗ ಆ ಕಂಪ್ಲೇಂಟ್ ಆಧಾರದ ಮೇಲೆ ಅವ್ರು ಬಂದು ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡುವಂಥದ್ದು ಅವ್ರ ಜವಾಬ್ದಾರಿ. ಆದ್ದರಿಂದ ಅವರು ಮಾಡಿಸಿದ್ರು ಇವರು ಮಾಡಿಸಿದ್ರು ಅಂತೇಳಿ ನಮ್ಮ ಸಂಸ್ಥೆಗಳ ಮೇಲೆ, ನಮ್ಮ ಸರ್ಕಾರದ ಸಂಸ್ಥೆಗಳು ಇ ಡಿ ಆಗ್ಬೋದು, ಲೋಕಾಯುಕ್ತ ಆಗ್ಬೋದು, ಇಂಥದ್ರ ಮೇಲೆ ನಾವು ಆಪಾದಗಳು ಮಾಡೋದು ತಪ್ಪು, ಮಾಡಬಾರ್ದು ಅದು.
ಅಲ್ಲ, ಅವ್ರು ಹೇಳೋದು ಸರ್, ಅಂತ ಆ ಟೈಮಲ್ಲಿ ಆ ಇನ್ಸ್ಪೆಕ್ಟರ್ಗೆ ರಮೇಶ್ ಕುಮಾರ್ ಅವರು ಖುದ್ದಾಗಿ ಫೋನ್ ಮಾಡಿ ಈ ಥರ ಮಾಡಿದ್ದಾರೆ ಅಂತ.
ಹೌದು, ಆ ಥರ ಮಾಡಿದರೆ, ಖುದ್ದಾಗಿ ಮಾಡಿದರೆ ಆ ಇನ್ಸ್ಪೆಕ್ಟರ್ ಯಾರು ಅವ್ರನ್ನೂ ರಮೇಶ್ ಕುಮಾರ್ ಅವರಿಬ್ಬರನ್ನೂ ಸೇರಿಸಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಅವರಿಬ್ಬರದ್ದು ಮೊಬೈಲ್ ಟ್ರಾನ್ಸಾಕ್ಷನ್ ಏನು ನಡೆದಿದೆ ಅನ್ನೋದು ಗೊತ್ತಾಗುತ್ತಲ್ಲ. ಕಂಪ್ಲೇಂಟ್ ಕೊಡಲಿ ಅವರು ಪಾಪ ಹೋಗಿ. ಆ ಥರ ಒಂದು ಡೌಟ್ ಇದ್ದಾಗ ಕಂಪ್ಲೇಂಟ್ ಕೊಡಲಿ, ಒಳ್ಳೇದಲ್ವ? ಕಂಪ್ಲೇಂಟ್ ಕೊಡಬೇಕಲ್ಲ.